Humanity is the best religion to mankind.
Karkala Kalya ಗ್ರಾಮದಲ್ಲಿ ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಗುಡಿಸಲು ಮಾದರಿ ಮನೆಯಲ್ಲಿ ವಿಧವೆ ಹರಿಣಿ ಪೂಜಾರಿಯವರು ನಾಲ್ಕನೇ ತರಗತಿ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿದ್ದ ತನ್ನ ಒಬ್ಬಳೇ ಮಗಳ ಜೊತೆ ವಾಸವಿದ್ದರು. ಮನೆಯೊಳಗೆ ಕೂರಲು ಕುರ್ಚಿವಿರಲಿಲ್ಲ, ಮೇಜುವಿರಲಿಲ್ಲ, ಬಟ್ಟೆಗಳನ್ನಿಡಲು ಕಬಾಟುವಿರಲಿಲ್ಲ, ವಿದ್ಯುತ್ ಸೌಕರ್ಯನೂ ಇರಲಿಲ್ಲ. humanity ಸಂಸ್ಥೆ ತುರ್ತು ಸಹಾಯವಾಗಿ ಮನೆಗೆ ಬೇಕಾದ ಕುರ್ಚಿ, ಕಬಾಟು, ಮೇಜು ಹಾಗೂ ಇನ್ನಿತರ ವಸ್ತುಗಳ ಜೊತೆ ಮನೆಗೆ ಸೋಲಾರ್ ವಿದ್ಯುತ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿತು. ಆದರೆ ಮಳೆಗಾಲದಲ್ಲಿ ಆ ಗುಡಿಸಲು ಮನೆಯಲ್ಲಿ ವಾಸವಾಗಿರುವುದು ಅಪಾಯ ಕಟ್ಟಿಟ್ಟ ಬುತ್ತಿಯಂತಿತ್ತು. ಮನೆಯಲ್ಲಿ ಮಗು ಮಲಗಿರುವಾಗ ಒಮ್ಮೆ ವಿಷಪೂರಿತ ಹಾವು ಮನೆಯೊಳಗೆ ನುಗ್ಗಿತ್ತು. ಹರಿಣಿ ಪೂಜಾರಿಯವರು ಅನಾರೋಗ್ಯದಿಂದ ಬಳಲುತ್ತಿರುವ ಕಾರಣ ಅವರಿಗೆ ಕೂಲಿ ಕೆಲಸಕ್ಕೂ ಹೋಗಲು ಅಸಾಧ್ಯವಾಗಿತ್ತು. ಅವರು ಬೀಡಿ ಕಟ್ಟಿಕೊಂಡಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಅವರಿಗೊಂದು ಚಿಕ್ಕ ಸೂರು ಕಲ್ಪಿಸುವ ಪ್ರಯತ್ನ humanity ಸಂಸ್ಥೆ ವತಿಯಿಂದ ನಡೆಯಿತು. ಹಲವಾರು ಮಂದಿ ದಾನಿಗಳು humanity ಜೊತೆ ಸೇರಿಕೊಂಡರು ಮತ್ತು ಹಲವಾರು ತಂಡಗಳ ಶ್ರಮದಾನದ ಫಲವಾಗಿ ಮೂರು ವರ್ಷದ ಹಿಂದೆ ಅವರಿಗೊಂದು ಹೊಸ ಟೆರೆಸ್ ಮನೆ ಲಭಿಸಿತು. ತುಂಬನೇ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದ ಈ ಕುಟುಂಬಕ್ಕೆ humanity ಸಂಸ್ಥೆ ವತಿಯಿಂದ ಹೊಸ ಬದುಕು ಲಭಿಸಿದೆ. ಮಾತ್ರವಲ್ಲ, ಕಳೆದ ಐದು ವರ್ಷದಿಂದ ನಿರಂತರವಾಗಿ humanity ಸಂಸ್ಥೆ ಈ ಕುಟುಂಬಕ್ಕೆ, ಅಂದರೆ ತಾಯಿಯ ಚಿಕಿತ್ಸೆಗೆ ಮತ್ತು ಮಗಳ ಶಿಕ್ಷಣಕ್ಕೆ ಸಹಾಯ ನೀಡುತ್ತಾ ಬಂದಿದೆ. ಈ ವರ್ಷ ಮಗಳು ಸುವೀಕ್ಷಾ ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದಾರೆ. ಅವರಿಗೆ ಶಾಲೆ ಆರಂಭವಾಗಿದೆ. ನಿನ್ನೆ ನಾವು ಅವರ ಮನೆಗೆ ಭೇಟಿ ನೀಡಿದ್ದೆವು. ತಾಯಿ ಮಗಳು ಸೇರಿ ಮನೆ ಮುಂದೆ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಹೂ ಮಾರಿ ಸ್ವಲ್ಪ ಹಣ ಗಳಿಸುತ್ತಿದ್ದಾರೆ. ನೀರು, ಶೌಚಾಲಯ, ವಿದ್ಯುತ್ ಯಾವ ಮೂಲಭೂತ ಸೌಲಭ್ಯನೂ ಇಲ್ಲದ ಇವರಿಗೆ ಪ್ರಸ್ತುತ ಎಲ್ಲ ಸೌಕರ್ಯಗಳು ಲಭಿಸಿವೆ. ಈ ವರ್ಷ ಸಹ humanity ಸಂಸ್ಥೆ ಈ ಕುಟುಂಬಕ್ಕೆ ಆರ್ಥಿಕ ಸಹಾಯವಾಗಿ ರೂಪಾಯಿ ಇಪ್ಪತ್ತೈದು ಸಾವಿರ ಹಸ್ತಾಂತರಿಸಿದೆ.